ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಕರ್ನಾಟಕದ ನಡುಮಧ್ಯ ಭಾಗದಲ್ಲಿರುವ ದಾವಣಗೆರೆ ಜಿಲ್ಲೆ ಕಂಡಿರುವ ಮಹಾನ್ ನಾಯಕ ಎಂದು ಕಂಗೊಳಿಸುತ್ತಿರುವ ಇವರು 1931ರ ಜೂನ್ 16ರಂದು ಶಾಮನೂರು ಗ್ರಾಮದಲ್ಲಿ ಜನಿಸಿದರು. ಶಾಮನೂರು ಕಲ್ಲಪ್ಪ ಮತ್ತು ಸಾವಿತ್ರಮ್ಮ ದಂಪತಿಗಳ ಪುತ್ರರಾಗಿ ಸಾಂಪ್ರದಾಯಿಕ ರೈತ ಕುಟುಂಬದಲ್ಲಿ ಜನಿಸಿದ ಇವರು ತಮ್ಮ ಬಾಲ್ಯದಲ್ಲೇ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡವರು. ಶಿಕ್ಷಕರಿಗೆ ಗೌರವ ನೀಡುವುದು, ಹಿರಿಯರ ಮಾತು ಕೇಳುವುದು, ಸಮಾಜದ ಬಡವರ ಸಹಾಯಕ್ಕೆ ನಿಂತು ಅವರೊಂದಿಗೆ ಬೆರೆತು ಬದುಕು ನಡೆಸುವುದು ಅವರ ಜೀವನದ ಪ್ರಮುಖ ಅಂಶಗಳಾಗಿವೆ. ಶಿವಶಂಕರಪ್ಪ ಅವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ದಾವಣಗೆರೆ ಸರ್ಕಾರಿ ಶಾಲೆಯಲ್ಲಿ ಪಡೆದರು. ದಾವಣಗೆರೆಯಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿದ ನಂತರ ಅವರು ಡಿಆರ್ಎಂ ವಿಜ್ಞಾನ ಕಾಲೇಜಿನಲ್ಲಿ ಇಂಟರ್ಮೀಡಿಯೇಟ್ ಓದಿದರು. ಬಾಲ್ಯದಿಂದಲೇ ವಿದ್ಯಾಭ್ಯಾಸದತ್ತ ಆಕರ್ಷಣೆ ಇದ್ದವರು ಮುಂದೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಸಿದ್ಧರಾದರು. ಅವರ ವೈವಾಹಿಕ ಜೀವನದಲ್ಲೂ ವಿಶಿಷ್ಟತೆ ಇದೆ. ಅವರು ಪಾರ್ವತಮ್ಮ ಅವರನ್ನು ಮದುವೆಯಾದರು. ದಂಪತಿಗಳಿಗೆ 7 ಸಂತಾನಗಳು, 3 ಗಂಡು ಮಕ್ಕಳು ಮತ್ತು 4 ಹೆಣ್ಣು ಮಕ್ಕಳು. ಶಾಮನೂರು ಶಿವಶಂಕರಪ್ಪರವರು ದಾವಣಗೆರೆ ನಗರದ ಪರಿವರ್ತಕರಾಗಿ ನಗರವನ್ನು ಕೈಗಾರಿಕೆಯ ಜೊತೆಗೆ ಶೈಕ್ಷಣಿಕವಾಗಿಯೂ ಬೆಳೆಸುವಲ್ಲಿ ಕೈಜೋಡಿಸಿದ್ದಾರೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಇವರು ಉದ್ಯಮಿಗಳಾಗಿ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಿದಂತೆ ಬಾಪೂಜಿ ಸಂಸ್ಥೆಯ ಕಾರ್ಯದರ್ಶಿಗಳಾಗಿ ಅದರ ವ್ಯಾಪ್ತಿಯನ್ನು ವಿಸ್ತರಿಸುವ ಮೂಲಕ ಅದರ ಕೀರ್ತಿ ಬೆಳೆಸಲು ಕಾರಣಕರ್ತರಾಗಿದ್ದಾರೆ. ವಿಧಾನಸಭಾ ಮತ್ತು ಲೋಕಸಭಾ ಸದಸ್ಯರಾಗಿದ್ದ ಇವರು ದಾನಕ್ಕೂ ಹೆಸರಾಗಿದ್ದಾರೆ. ನಾಡಿನ ಹಲವಾರು ಮಠ ಮಂದಿರಗಳಿಗೆ ದೇಣಿಗೆ ನೀಡುತ್ತಾ ಇವರು ನಾಡಿನ ಅತ್ಯಂತ ಹಿರಿಯ ವಿಧಾನಸಭಾ ಸದಸ್ಯರಾಗಿದ್ದಾರೆ. ಮಧ್ಯ ಕರ್ನಾಟಕದ ಹೆಮ್ಮೆಯ ಆಧುನಿಕ ನಗರಗಳಲ್ಲಿ ದಾವಣಗೆರೆಯು ಒಂದಾಗಿದೆ. ಇಂತಹ ನಗರದ ಕೀರ್ತಿಯನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತಿರುವವರು ದಾವಣಗೆರೆಯ ಆಧುನಿಕ ಶಿಲ್ಪಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪರವರು. ಚಿಕ್ಕಂದಿನಿಂದಲೂ ಶಂಕರಪ್ಪರವರಿಗೆ ದೈವಭಕ್ತಿ, ಗುರು ಲಿಂಗ ಜಂಗಮರನ್ನು ಕಂಡರೆ ಅಪಾರ ಭಕ್ತಿ, ಹಿರಿಯರನ್ನು ಕಂಡರೆ ಅಷ್ಟೇ ಗೌರವ. ಪ್ರತಿದಿನವೂ ಬಕ್ಕೇಶ್ವರನ ದರ್ಶನ, ಗುರುವಾರ ಒಪ್ಪತ್ತು ಪೂಜೆ ವ್ರತಗಳಲ್ಲಿ ಭಾಗಿ, ಜಾತಿ ಮತ ಪಂಥಗಳನ್ನು ಮೀರಿದ ವ್ಯಕ್ತಿತ್ವ ಹೊಂದಿರುವ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪರವರು 3 ಬಾರಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗುವ ಮೂಲಕ ಸೇವೆ ಸಲ್ಲಿಸುತ್ತಿದ್ದಾರೆ. ಶಾಮನೂರು ಶಿವಶಂಕರಪ್ಪರವರಿಗೆ ಮುದ್ದೆ, ಉದಕ, ರೊಟ್ಟಿ ಇಂಥ ಊಟಗಳೆಂದರೆ ಬಲು ಪ್ರೀತಿ. ಅಪರೂಪದ ದಂಪತಿಗಳಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ದಂಪತಿಗಳು ಸಾಕ್ಷಾತ್ ಶಿವಪಾರ್ವತಿ ಸ್ವರೂಪದ ಅನ್ಯೋನ್ಯತೆ. ಹಾಗೆ ಇವರಲ್ಲಿ ದೈವ ಕಳೆ ಹೊಂದಿದ್ದ ದಾಂಪತ್ಯ ಇತ್ತು.
ಶಿವಶಂಕರಪ್ಪನವರ ಸಾಧನೆಗಳು. ರಾಜಕೀಯ ಸಾಧನೆ. 1972ರಲ್ಲಿ ನಗರಸಭೆ ಸದಸ್ಯರಾಗಿ ರಾಜಕೀಯ ಕ್ಷೇತ್ರದಲ್ಲಿ ಹೆಜ್ಜೆ ಇಟ್ಟ ಇವರು 1994ರಲ್ಲಿ ಎಂಎಲ್ಎ, 1997ರಲ್ಲಿ ಎಂಪಿ, 2004, 8, 13, 18 ಮತ್ತೆ 23 ಅಂದರೆ ಪ್ರಸ್ತುತ ಈಗಲೂ ಕೂಡ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ದಾವಣಗೆರೆಯ ಪ್ರೀತಿಯ ಜನರಿಗಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು 2013ರಲ್ಲಿ ತೋಟಗಾರಿಕೆ ಹಾಗೂ ಎಪಿಎಂಸಿ ಮಂತ್ರಿಯಾಗಿ ಕರ್ನಾಟಕದ ಉನ್ನತ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಕೊಡುಗೆ. ಇವರು ಶಿಕ್ಷಣಕ್ಕಾಗಿ ಶಾಲಾ college, pharmacy college, polytechnical college, engineering college, JJM ವೈದ್ಯಕೀಯ college, Bapuji medical college, Bapuji dental college, Bapuji nursing ಕಾಲೇಜುಗಳನ್ನು ಸ್ಥಾಪಿಸಲು ಪ್ರಮುಖ ಪಾತ್ರ ವಹಿಸಿದ್ದಾರೆ. 1972ರಲ್ಲಿ ಬಾಪೂಜಿ ವಿದ್ಯಾ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾದರು. ಇದರಲ್ಲಿ ಸಾವಿರಾರು ಮಕ್ಕಳು ವಿದ್ಯಾಭ್ಯಾಸ ಮಾಡಿ ದೇಶದ ಉನ್ನತ ಸ್ಥಾನಗಳನ್ನು ಅಲಂಕರಿಸಿ ದೇಶಕ್ಕೆ ಕೀರ್ತಿ ತರುವಲ್ಲಿ ಶ್ರಮಿಸುತ್ತಿದ್ದಾರೆ. ಇವರು ದಾವಣಗೆರೆಯನ್ನು ಶಿಕ್ಷಣ ಕೇಂದ್ರವಾಗಿ ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಲು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕೈಗಾರಿಕಾ ಸಾಧನೆ. ಶಾಮನೂರು ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಎಂಬ ಉದ್ಯಮ ಗುಂಪನ್ನು ಹೊಂದಿದ್ದು, ಸಕ್ಕರೆ ಮತ್ತು ಡಿಸ್ಟಿಲರೀಸ್ ವ್ಯಾಪಾರದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸಾಮಾಜಿಕ ಸೇವೆ. ದಾವಣಗೆರೆಯ ಅಂಗವಿಕಲರ ಆಶಾಕಿರಣ ಟ್ರಸ್ಟ್, ಕ್ರಿಕೆಟ್ ಕ್ಲಬ್ ಮತ್ತು ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾಗಿದ್ದು, ಅವರು ರಾಜಕೀಯ, ಶಿಕ್ಷಣ ಮತ್ತು ಕೈಗಾರಿಕಾ ಕ್ಷೇತ್ರಗಳಲ್ಲಿ ಮಹತ್ವದ ಕೊಡುಗೆ ನೀಡಿದ ವ್ಯಕ್ತಿಯಾಗಿದ್ದಾರೆ. ನಿಮ್ಮ ಜೀವಿತಯಾನವು ಸದಾ ಆರೋಗ್ಯ, ಸಂತೋಷ ಮತ್ತು ಶ್ರೇಷ್ಠ ಸಾಧನೆಗಳಿಂದ ತುಂಬಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಸಮಾಜದ ಸಾವಿರಾರು ಜನರ ಬದುಕಿನಲ್ಲಿ ಬೆಳಕನ್ನು ಹರಡಿರುವ ನೀವು ಸಲ್ಲಿಸುತ್ತಿರುವ ತ್ಯಾಗ, ದಿಟ್ಟ ನಿರ್ಧಾರಗಳು ಹಾಗೂ ಶ್ರದ್ಧೆಯಿಂದ ಮಾಡಿದ ಸಮಾಜ ಸೇವೆಯು ಪ್ರತಿ ಪೌರನಿಗೆ ಪ್ರೇರಣೆಯಾಗಿದೆ. ಈ ಮಹಾನ್ ಸೇವಾ ಪಥದಲ್ಲಿ ನೀವು ಇನ್ನೂ ಅನೇಕ ಯಶಸ್ಸುಗಳನ್ನು ಸಾಧಿಸಲಿ. ನಿಮ್ಮ ಆಯಸ್ಸು ದೀರ್ಘವಾಗಿರಲಿ, ಆರೋಗ್ಯ ಸದಾ ಉತ್ತಮವಾಗಿರಲಿ. ನಿಮ್ಮ ಜನ್ಮದಿನವು ಹೊಸ ಉತ್ಸಾಹ, ಹೊಸ ಧ್ಯೇಯ ಹಾಗೂ ನವಚೇತನವನ್ನು ತರಲಿ ಎಂದು ಪ್ರಾರ್ಥಿಸುತ್ತೇವೆ. ಭಕ್ತಿಯುತ ಪ್ರಾರ್ಥನೆಗಳೊಂದಿಗೆ ನಿಮ್ಮ ಸೇವೆಗಳಿಗೆ ನಮನಗಳು ಮತ್ತು ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪಾಜಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.